ವೇಸ್ಟಾಗಿ ಬಿದ್ದಿರ್ತಕ್ಕಂಥ ಸ್ವಾಮೀಜಿಗಳ ಮುಖಾಂತರವಾಗಿ ಆರ್ ಎಸ್ ಎಸ್ ಆಫೀಸು ಕಸ ಹೊಡೆಯೋರು ಇಂಥವರು ಈ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಒಪ್ಪೋದು ಇಲ್ಲ. ಮನು ಸಂಸ್ಕೃತಿ ಸಂವಿಧಾನನ ಜಾರಿಗೆ ಮಾಡೋದಾದರೆ ನೀವು ಮಾಡಿಕೊಂಡು ಬೇರೆ ದೇಶ ಕಟ್ಕೊಳ್ಳಿ, ಈ ದೇಶದಿಂದ ಹೊರಗಡೆ ಹೋಗಿ. ಮುಲಾಜ ಇಲ್ಲ. ಎರಡನೇ ಭೀಮಾ ಕೊರೆಗಾಂವ್ ಯುದ್ಧ ಆದಂಗೆ ಇಪ್ಪತ್ತೆಂಟು ಸಾವಿರ ಜನನ್ನ ಪೇಶ್ವೆಗಳನ್ನ ಹೊಡೆದು ಹೊಡೆದು ಮಲಗಿಸಿದ್ರಲ್ಲ, ಆ ರೀತಿ ಗ್ಯಾರಂಟಿ ಈ ದೇಶದಲ್ಲಿ ಎರಡನೇ ಮಹಾಯುದ್ಧ ಆಗುತ್ತೆ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದುಕೊಟ್ಟಂಥ ಗ್ರಂಥ ಏನಿದೆ, ಎಲ್ಲರಿಗೂ ಸಮವಾಗಿ ಎಲ್ಲರಿಗೂ ಸಮಪಾಲಾಗಿ ಬದುಕುವಂಥ ಅವಕಾಶ ಇದೆ. ನಿಮ್ಮಂಥ ಏನು ನಿಮ್ಮ ಮನುಸ ಮನು ಸಂವಿಧಾನ ಇದೆ, ನಮಗೆ ನಾವು ಒಪ್ಪಲ್ಲ. ಅದರಿಂದ ನೀವು ಬೇಕಾದರೆ ಈ ದೇಶದಿಂದ ಹೊರಗಡೆ ಹೋಗ್ಬೇ ಹೋಗ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾವು ನಿಮ್ಮನ್ನು ಕರೆ ಕೊಡ್ತಾಯಿದ್ರಿ. ಕೆಲವು ಸ್ವಾಮೀಜಿಗಳು ಮಾತ್ರ ಇದ್ರ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಹೊರತು ಎಲ್ಲ ಸ್ವಾಮೀಜಿಗಳು ಅಲ್ಲ. ಇವತ್ತು ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ಸ್ವಾಮೀಜಿಗಳು ಇದ್ದಾರೆ, ಮುಲ್ಲಾಗಳಿದ್ದಾರೆ, ಯೇಸು ಎಲ್ಲ ಜಾತಿ ಎಲ್ಲ ಜಾತಿ ಧರ್ಮಗುರುಗಳು ಇದ್ದಾರೆ. ಇವರು ಎಲ್ಲರನ್ನೂ ಬಿಟ್ಟು ಯಾರೋ ದಿಕ್ಕು ದಿವಾಣಿ ಇಲ್ಲದೆ ವೇಸ್ಟಾಗಿ ಬಿದ್ದಿರ್ತಕ್ಕಂಥ ಸ್ವಾಮೀಜಿಗಳ ಮುಖಾಂತರವಾಗಿ ಆರ್ ಎಸ್ ಎಸ್ ಆಫೀಸು ಕಸ ಹೊಡೆಯೋರು ಇಂಥವರು ಈ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಒಪ್ಪೋದು ಇಲ್ಲ. ಭೀಮಾ ಕೊರೆಗಾಂವ್ ಯುದ್ಧ ಆದಂಗೆ ಆಗ್ತದೆ ಮುಂದೆ ಮುಂದಿನ ದಿನಗಳಲ್ಲಿ. ಒಂದು ವೇಳೆ ಅವ್ರೇನಾದ್ರೂ ಪ್ರಸ್ತಾಪ ಮಾಡಿದ್ರೆ ಇಲ್ಲ ಜನಕ್ಕೆ ನಿಮ್ಮ ಸಂವಿಧಾನ ನೂರ ನಲವತ್ತು ಕೋಟಿ ಜನಕ್ಕೆ ಕೊಡಲಿ, ಎಷ್ಟು ಜನ ಒಪ್ತಾರ ನೋಡೋಣ. ಹಿಂದೂ ಸಂವಿಧಾನ ಒಂದು ವೇಳೆ ಮಾಡಿದ್ರೆ ಇದು ಭೀಮಾ ಕೊರೆಗಾಂವ್ ಆಗುತ್ತೆ. ಮುಲಾಜ ಇಲ್ಲ. ಎರಡನೇ ಭೀಮಾ ಕೊರೆಗಾಂವ್ ಯುದ್ಧ ಆದಂಗೆ ದಲಿ ದಲಿತರೇ ಅಲ್ಲ ದಲಿತರೇ ಅಲ್ಲ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಸೇರಿಕೊಂಡು ಭೀಮಾ ಕೊರೆಗಾಂವ್ ಯುದ್ಧ ಐನೂರು ಜನ ಮಹಾರ್ ಸೇನಿತಾರೆ, ಇಪ್ಪತ್ತೆಂಟು ಸಾವಿರ ಜನನ್ನ ಪೇಶ್ವೆಗಳನ್ನ ಹೊಡೆದು ಹೊಡೆದು ಮಲಗಿಸಿದ್ರಲ್ಲ, ಆ ರೀತಿ ಗ್ಯಾರಂಟಿ ಈ ದೇಶದಲ್ಲಿ ಎರಡನೇ ಮಹಾಯುದ್ಧ ಆಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.